Hi all, welcome back to Vishi vlogs Kannada. ಎಲ್ಲರೂ ಹೇಗಿದ್ದೀರಾ? ಇವತ್ತು ಭಾನುವಾರ, ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ಇವತ್ತು ಡ್ರೈವಿಂಗ್ ಕಲಿಸ್ತೀನಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದಿದ್ದಾರೆ. ಇವತ್ತು ಫಸ್ಟ್ ಡೇ ನನ್ನ ಡ್ರೈವಿಂಗ್ ಕ್ಲಾಸು. ಫುಲ್ ಒಂಥರ ಭಯ ಆಗ್ತಾಯಿದೆ.
ಹ್ಞೂ
ಹಾಗೆ ವ್ಲಾಗ್ನ ಕೂಡ ಶುರು ಮಾಡಿದೆ. ನನಗೇನೋ ಒಂಥರ ತುಂಬ ಇಷ್ಟ ಕಾರ್ ಡ್ರೈವಿಂಗ್ ಕಲ್ತ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಡ್ರೈವಿಂಗ್ ಕ್ಲಾಸ್ಗೆ ಹೋಗ್ತೀನಿ ಅಂತ ಹೇಳಿದ್ದೆ. ಬೇಡ, ನಾನೇ ಕಲಿಸ್ತೀನಿ, ವಾರದಲ್ಲಿ ಒಂದು ಮೂರು ದಿನ ಟೈಮ್ ಮಾಡಿಕೊಂಡು ಬೆಳಗ್ಗೆನೇ ಬಂದು ಒನ್ ಅವರ್ ನೀನು ಪ್ರಾಕ್ಟೀಸ್ ಮಾಡಿದ್ರೆ ಬಂದುಬಿಡುತ್ತೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದಿದ್ದಾರೆ. ಹೆಂಗಿದ್ರು ಇವ್ರಿಗೆ ಶನಿವಾರ ರಜೆ ಇರುತ್ತೆ, ಇನ್ನು ಭಾನುವಾರ ಆಗುತ್ತೆ. ಇನ್ನು ವಾರದಲ್ಲಿ ಒಂದಿನ ಫ್ರೀ ಮಾಡ್ಕೊಳ್ಬೇಕು. ಯೋಗ ಏನಾದರೂ ಸ್ಕಿಪ್ ಮಾಡಿ ಬೆಳಗ್ಗೆನೇ ಬೇಗ ಬಂದು <laughs> ಟ್ರೈನಿಂಗ್ ತಗೊಳ್ಳೋಣ ಅಂತೇಳಿ ಇಲ್ಲೇ ನಮ್ಮ ಮನೆ ಹತ್ರ ನಾನು ಲಾಸ್ಟ್ ಟೈಮ್ ಕೂಡ ಒಂದು ಸಲ ಬಂದಿದ್ದು ಇಲ್ಲಿಗೆ, ಪಿಕಾಕ್ ಲೇಔಟ್ ಅಂತ ಇದೆ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿ ಸ್ವಲ್ಪ ಜಾಗ ಚೆನ್ನಾಗಿದೆ, ಹಾಗೆ ವೆಹಿಕಲ್ಸ್ ಎಲ್ಲ ಇರಲ್ಲ, ಆರಾಮದಲ್ಲಿ ಕಲಿಬೋದು. ಸುಮಾರು ಜನ ಬರ್ತಾರೆ ಅಲ್ಲ ಅಪ್ಪು?
ಹ್ಞೂ ಇಲ್ಲೆಲ್ಲ ಕಲಿತಾ ಇರ್ತಾರೆ.
ಹಾಂ,
ನಮ್ಗಲ್ಲೆಲ್ಲೂ ಗ್ರೌಂಡ್ ಇಲ್ವಲ್ಲ ಕಲಿಯೋಣ ಅಂದರೆ.
ಹ್ಞೂ, ಇಲ್ಲೇ ನಮ್ಗೆ ಹತ್ರ ಇರೋದು ಅಂದರೆ ಇದೊಂದೇ ಮಾತ್ರ.
ಹ್ಞೂ ಇಲ್ಲೂ ಓಡಾಡಂಗಿಲ್ಲ, ಏನು ನೋಡ್ಕೊಂಡು ಇದು ಮಾಡಬೇಕಷ್ಟೆ.
ಹ್ಞೂ ಹ್ಞೂ ನಂಗೊಂಥರ ಇವತ್ತು ಭಯ ಆಗ್ತಾಯಿದೆ, ಫಸ್ಟ್ ಡೇ ಅಲ್ವಾ.
ಹ್ಞೂ
ಈ ಸೀಟಲ್ಲಿ ಕೂತಿರೋದೇ ನಾನು ಇದೇ ಮೊದಲನೇ ಸಲ.
ಏನು ಟೆನ್ಷನ್ ಮಾಡ್ಕೊಂಬೇಡ, ಆರಾಮಾಗಿರು. ಇಲ್ಲಿ ನನ್ನ ಹತ್ರ ಒಂದು ಬ್ರೇಕ್ ಇರುತ್ತೆ, ಆಯಿತಾ?
ಹ್ಞೂ, ನಿಜ ಹೇಳಬೇಕು ಅಂದರೆ ಯಾವ್ಯಾವುದು ಏನೇನು ಅಂತಲೂ ನನಗೆ ಗೊತ್ತಿಲ್ಲ.
ಈಗೆಲ್ಲ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ, ನೋಡ್ಕೊ ಒಂದೊಂದೇ ಒಂದೊಂದೇ.
ಹಾಂ ಹಾಂ ಹ್ಞೂ
ಜ್ಞಾಪಕಕ್ಕೆ ಇಟ್ಕೋ, ಮರ್ತೋಗ್ಬಿಟ್ಟು ಆಮೇಲೆ.
ಎಲ್ಲರೂ ಜಾಸ್ತಿ ಗೇರ್ ಹಾಕೋದ್ರಲ್ಲಿ ಕನ್ಫ್ಯೂಸ್ ಆಗುತ್ತೆ ಅಂತಿರ್ತಾರೆ ಅಲ್ವಾ?
ಹೌದು,
ನಾನು ನೋಡಿದ್ದೀನಲ್ವಾ, ನನಗೆ ಡ್ರೈವಿಂಗ್ ಎಲ್ಲ ಚೆನ್ನಾಗಿ ಗೊತ್ತಾಗ್ತಾ ಇದೆ, ಬರ್ತಾ ಇದೆ, ಆದರೆ ಗೇರ್ ಹಾಕೋದ್ರಲ್ಲಿ ಗೊತ್ತಾಗಲ್ಲ ಅಂತಲೇ ಅಂತಿರ್ತಾರೆ. ನನಗೆ ಹೆಂಗಾಗುತ್ತೋ ಏನೋ ಗೊತ್ತಿಲ್ಲ.
ಅಂದರೆ ನೀನು ಒಂದು ಸಲನೂ ಟ್ರೈ ಮಾಡಿಲ್ವಲ್ಲಮ್ಮ, ಹಂಗಾಗಿ ಗೊತ್ತಾಗಲ್ಲ.
ಹ್ಞೂ ಹ್ಞೂ
ಒಂದು ಒಂದು ವಾರ ಒಂದು ನಾಲ್ಕೈದು ದಿನ ಓಡಾಡ್ಸಿದ್ರೆ ಆಮೇಲೆ ನಿನಗೂ ಐಡಿಯಾ ಬರುತ್ತೆ.
ಹ್ಞೂ ನನಗೆ ರೋಡೇ ಕಾಣಿಸಲ್ಲ ಕಣಪ್ಪು.
ಈಗ ಹೈಟ್ ಮಾಡ್ಕೊಳಕ್ಕಾಗಲ್ಲ, ಮುಂದಕ್ಕೆ ಮಾಡ್ಕೊಬೋದು. ನಿನ್ನ ಹೈಟ್ಗೆ ಸಾಕಾಗಲ್ಲ. ರೋಡ್ ಕಾಣ್ತಾ ಇಲ್ವಾ?
ಹ್ಞೂ ಎಲ್ಲಿ ರೋಡ್?
ಅಂದರೆ ರೋಡ್ ಇಲ್ಲೇ ಡೌನಲ್ಲಿ ಕಾಣಲ್ಲ, ಮುಂದೆ ಕಾಣಿಸ್ತೈತಲ್ವಾ?
ಹಾಂ ಹಾಂ, ಮುಂದೆ ಕಾಣಿಸುತ್ತೆ.
ಇದೈತಲ್ಲ, ಇದ್ರ ನೇರಕ್ಕೆ ರೋಡ್ ಕಾಣಿಸಿದ್ರೆ ಸಾಕು ನಿನಗೆ.
ಹ್ಞೂ ಆಯಿತು.
ಮತ್ತು ಇಲ್ಲಿ ಬೇಸಿಕ್ಕು ಅದೇ ಫಸ್ಟು ಮೇಯ್ನು, ಆಯಿತಾ?
ಹ್ಞೂ
ಎಕ್ಸ್ಲೇಟ್ರು, ಗೇರು, ಕ್ಲಚ್ಚು. ಅದಾದಮೇಲೆ
ಇದು ಎಕ್ಸ್ಲೇಟ್ರು, ಇದು ಬ್ರೇಕು, ಇದು
ಹಾಂ ಎಕ್ಸ್ಲೇಟ್ರು, ಬ್ರೇಕು. ನಾನು ಗೇರ್ ಅಂತ ಇದ್ದೀನಿ ಹೆಂಗ. ಹಾಂ,
ನನಗೆ ಕನ್ಫ್ಯೂಸು, ನಿನಗೂ ಕನ್ಫ್ಯೂಸು.
ಫುಲ್ ಫುಲ್ ಬಿಡು ಬ್ರೇಕು ನೋಡೋಣ.
ಬ್ರೇಕ್ ನಾನು ಮುಟ್ತಾನೆ ಇಲ್ಲ.
ಮುಟ್ಟಿಲ್ವಾ? ಸ್ಲೋ ಗೊತ್ತು ಬ್ರೇಕ್ನ ಈಗ ಸ್ಲೋಗೆ ಅಲ್ಲಿ ಹೋಗಿ ನಿಲ್ಲಬೇಕು, ಆ ಥರ ಸ್ಲೋ ಗೊತ್ತು ಇಟ್ಕೊಬೇಕು.
ಹ್ಞೂ ನೀನು ಬಿಡು, ನಾನು ಮಾಡ್ತೀನಿ.
ಅಯ್ಯೋ, ಬಿಟ್ಟ ಮೇಲೆ ಆಮೇಲೆ ನಾನು ಕೆಟ್ಟೆ. ಹಾಂ, ಸಾಕು.
ಹಾಂ
ಸ್ಟ್ರೈಟ್ ಮಾಡು
ಹಾಂ
ಇನ್ನೊಂಚೂರು. ಹಾಂ, ಈ ಕ್ಲಚ್ ಬಿಡು ನಿಧಾನಕ್ಕಿನ್ನ.
ಹಿಂದೆ ಹೋಗುತ್ತೆ.
ಕ್ಲಚ್ ಬಿಡು.
ಹಾಂ,
ಹಂಗೆ, ವೆರಿ ಗುಡ್. ಸ್ಟ್ರೈಟ್ ಮಾಡ್ಕೊ, ಸ್ಟ್ರೈಟ್ ಮಾಡ್ಕೊ. ಹ್ಞೂ, ಈಗ ಆ ಕಡೆ ಈ ಕಡೆ ಮಾಮೂಲಿ ಗೊತ್ತಾಗ್ತೈತಲ್ವಾ?
ಗೊತ್ತಾಗ್ತಿದೆ.
ಹಾಂ, ಹಿಂಗೇ ಫುಲ್ ಬಿಡು ಇವಾಗ ಕ್ಲಚ್ಚು. ಫುಲ್ ಬಿಟ್ರೆ ನಿಂತೋಗುತ್ತೆ, ಇರಲಿ ಬಿಡು.
ಅಂದರೆ ವಾರದಲ್ಲಿ ಒಂದು ಮೂರು ದಿನ ಈ ಥರ ಹೋಗಿ ಪ್ರಾಕ್ಟೀಸ್ ಮಾಡ್ತಿದ್ರೆ ಬೇಗನೆ ಈಸಿಯಾಗಿ ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಅಪ್ಪು ಹೇಳ್ತಿದ್ರಲ್ವ, ಹಂಗಾಗಿ ಇವತ್ತು ಫಸ್ಟ್ ಡೇ ಅಂತ ಬಂದಿತ್ತು. ಮೊದಲನೇ ದಿನ ಅಲ್ವಾ, ಒಂದು ಸ್ವಲ್ಪ ನಂಗೆ ಭಯ ಆಗ್ತಾಯಿತ್ತು. ಆದರೂ ಕೂಡ ಪರವಾಗಿಲ್ಲ, ಸ್ವಲ್ಪ ಕಾನ್ಫಿಡೆನ್ಸ್ ಬಂದಿದೆ, ನಾನು ಕೂಡ ಕಾರ್ ಡ್ರೈವಿಂಗ್ ಕಲಿತೀನಿ ಅಂತ ಇವತ್ತು. ಇನ್ನು ಇವಾಗ ಮನೆಗೆ ಬಂದು ಇವತ್ತು ಮೊದಲನೇ ದಿನ ಅಲ್ವಾ, ಹಂಗಾಗಿ ನನಗೊಂಚೂರು ಭಯ ಆಗ್ತಾ ಇತ್ತು, ನರ್ವಸ್ ಆಗ್ಬಿಟ್ಟೆ ಜಾಸ್ತಿ. ಆದರೂ ಒಂಥರ ಚೆನ್ನಾಗಿತ್ತು ಅಲ್ವಾ.
ಹೌದು, ಆದರೂ ಪರವಾಗಿಲ್ಲ, ನೀಟಾಗಿ ಅಮ್ಮ ಮಾಡ್ದಲ್ಲ, ಅದೇ ಖುಷಿ.
ಅಯ್ಯೋ, ನಂಗೊಂಥರ ಭಯ, ನಿಜವಾಗ್ಲೂ ತುಂಬ ಭಯ.
ಬೇಗ ಕಲಿತೀಯ ಬಿಡು.
ಇನ್ನು ಸ್ವಲ್ಪ ಇವಾಗ ಹಶ್ವಾಗ್ತಾಯಿದೆ ಅಂತ ಹೇಳ್ಬಿಟ್ಟು ಕಾಫಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಯಾಕೋ ಕಾಫಿ ಕುಡಿಲಿಕ್ಕೆ ಇವತ್ತು ಮನಸ್ಸಿಲ್ಲ, ಹಂಗಾಗಿ ಸ್ವಲ್ಪ ಬಾದಾಮಲ್ಲಿ ಮಾಡ್ಕೊಂಬಿಡೋಣ ಅಂತ ನೋಡಿದ್ರೆ ಬಾದಾಮ್ ಪೌಡರ್ ಖಾಲಿ ಆಗೋಗ್ಬಿಟ್ಟಿತ್ತು. ಹಾಗಾಗಿ ರೆಡಿ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೀನಿ. ಸೇಮ್ ನಾವು ಈಚೆ ಕಡೆಯಿಂದ ತೊಗೊಂಡು ಬರ್ತೀವಿ ನೋಡಿ, ಅದೇ ಥರ ಇರುತ್ತೆ. ನನಗೆ ಅಲ್ಲಿ ಹೊರ್ಗಡೆಯಿಂದ ತರೋದ್ಕಿಂತ ನಾವು ಮನೇಲಿ ಮಾಡ್ಕೊಳ್ಳೋದೇ ಇಷ್ಟ ಆಗುತ್ತೆ. ಹಾಗಾಗಿ ಒಂದ್ಸಲ ಮಾಡಿಟ್ಬಿಡ್ತೀನಿ, ಸುಮಾರು ಒಂದು ತಿಂಗಳ ತನಕ ಬರುತ್ತೆ ನಮಗೆ. ಯಾವಾಗಾದ್ರೂ ಇಲ್ಲ ಯಾರಾದರೂ ಬಂದಾಗಾದರೂ ಸರಿ, ಅವಾಗೆಲ್ಲ ಮಾಡ್ಕೊಡ್ಲಿಕ್ಕೆ ಚೆನ್ನಾಗಿರುತ್ತೆ. ಇಲ್ಲ ನಮಗೇನಾದ್ರೂ ಈ ಕೋಲ್ಡ್ ಬಾದಾಮ್ ಮಿಲ್ಕ್ ಎಲ್ಲ ಕುಡಿಬೇಕು ಅನಿಸ್ತಿರುತ್ತೆ ನೋಡಿ, ಆ ಸಮಯದಲ್ಲೆಲ್ಲ ಇದನ್ನು ಮಾಡ್ಕೊಂಡು ಕುಡ್ಕೊಳ್ಬೋದು. ಹಾಗಾಗಿ ಇವಾಗ ರೆಡಿ ಮಾಡ್ತಾ ಇದ್ದೀನಿ.
ಇದನ್ನು ಮಾಡ್ಕೊಳ್ಳೋದು ಕೂಡ ತುಂಬಾ ಸಿಂಪಲ್. ಒಂದಿನ ನಾವು ಈ ಥರ ಮಾಡಿ ಇಟ್ಕೊಂಡ್ಬಿಟ್ರೆ ಒಂದು ಹದಿನೈದರಿಂದ ಇಪ್ಪತ್ತು ದಿನ ಬಳಸ್ಬೋದು. ಸಾಮಾನ್ಯವಾಗಿ ಮಕ್ಕಳಿರೋ ಮನೇಲಂತೂ ಡೈಲಿ ಮಕ್ಕಳಿಗೆ ಹಾಲು ಕೊಡ್ತಿರ್ತಾರೆ ಅಲ್ವಾ, ಅವ್ರಿಗೆ ಪ್ಲೈನ್ ಹಾಲು ಕೊಡೋದ್ರ ಬದಲು ಈ ಥರ ಬಾದಾಮ್ ಪೌಡರ್ನ ಹಾಕ್ಕೊಟ್ರೆ ಅವರು ಖುಷಿಯಾಗಿ ಕುಡಿತಾರೆ. ಬಾದಾಮ್ ಪೌಡರ್ ಅಂತನಾದರೂ ಅಂದ್ಕೊಳ್ಬೋದು, ಇಲ್ಲಾಂದರೆ ಡ್ರೈ ಫ್ರೂಟ್ಸ್ ಪೌಡರ್ ಅಂತನಾದರೂ ಅಂದ್ಕೊಳ್ಬೋದು. ಇದರಲ್ಲಿ ಬಾದಾಮಿ, ಪಿಸ್ತಾ ಮತ್ತು ಗೋಡಂಬಿ ಎಲ್ಲ ಹಾಕಿರೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಮಕ್ಳಿಗೆ ನೇರವಾಗಿ ನಾವು ಇದನ್ನೆಲ್ಲ ಕೊಟ್ಟರೆ ಅವರು ತಿನ್ನಲ್ಲ, ಹಾಗಾಗಿ ಈ ಥರ ಮಾಡಿ ಕೊಡ್ಬೋದು. ಇನ್ನು ನಮಗೂ ಕೂಡ ಈ ಕೋಲ್ಡ್ ಬಾದಾಮ್ ಡ್ರಿಂಕ್ ಎಲ್ಲ ಮಾಡ್ಕೊಂಡು ಕುಡಿಬೇಕಂತ ಅನ್ನಿಸ್ದಾಗ ಆರಾಮದಲ್ಲಿ ಮನೇಲೇ ಮಾಡಿಕೊಂಡು ಕೂಡ ಕುಡಿಬೋದಲ್ವಾ, ಹಾಗಾಗಿ ನಾನು ಇದನ್ನು ಮಾಡಿಟ್ಕೊಂಡಿರ್ತೀನಿ. ಇವಾಗ ಮೊದಲು ನಾನು ಒಂದು ಕಪ್ ಆಗುವಷ್ಟು ಬಾದಾಮಿನ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಅರ್ಧ ಕಪ್ ಆಗುವಷ್ಟು ಗೋಡಂಬಿನ ಸೇರಿಸ್ತಾ ಇದ್ದೀನಿ. ಜೊತೆಗೆ ಒಂದು ಅರ್ಧ ಕಪ್ ಆಗುವಷ್ಟು ಪಿಸ್ತನ ಹಾಕ್ಕೊಂಡಿದ್ದೀನಿ. ಮೂರನ್ನು ಕೂಡ ಒಂದೇ ಸಲ ಪ್ಯಾನ್ಗೆ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಲೋ ಫ್ಲೇಮಲ್ಲೇ ಚೆನ್ನಾಗಿ ಹುರ್ಕೊಳ್ಬೇಕು. ಇದನ್ನು ಸಪ್ರೇಟ್ ಸಪ್ರೇಟಾಗಾದರೂ ಹುರ್ಕೊಳ್ಬೋದು, ಆದರೆ ನಾವು ಲೋ ಫ್ಲೇಮಲ್ಲಿ ಒಂದು ಇಪ್ಪತ್ತು ನಿಮಿಷ ಏನಾದ್ರೂ ಹುರಿಬೇಕಾಗತ್ತೆ. ನಾವು ಎಷ್ಟು ಚೆನ್ನಾಗಿ ಹುರಿತೀವಿ ಅಷ್ಟು ಚೆನ್ನಾಗಿ ಬಾದಾಮ್ ಪೌಡರ್ ಬರುತ್ತೆ. ಇವತ್ತು ನನಗೆ ಅಷ್ಟೊಂದು ಟೈಮ್ ಇರಲಿಲ್ಲ, ತುಂಬ ಹಶುವು ಕೂಡ ಆಗಿತ್ತು, ಹಾಗಾಗಿ ಸ್ವಲ್ಪ ಬೇಗ ಬೇಗನೆ ಹುರ್ಕೊಂಡ್ಬಿಟ್ಟೆ.
ಇನ್ನು ಇದನ್ನು ಸ್ವಲ್ಪ ಕಂಪ್ಲೀಟಾಗಿ ತಣ್ಣಗೆ ಮಾಡ್ಕೊಳ್ಬೇಕು. ಒಂದು ಐದು ನಿಮಿಷ ಫ್ಯಾನ್ ಕೆಳಗಡೆ ಇಟ್ಬಿಟ್ರೆ ತಣ್ಣಗಾಗ್ಬಿಡತ್ತೆ. ಅದಾದಮೇಲೆ ಗ್ರೈಂಡ್ ಮಾಡಿಕೊಂಡ್ರೆ ಆಯಿತು. ಹಾಗೆ ಇನ್ನೂ ಸ್ವಲ್ಪ ಇಂಗ್ರೀಡಿಯೆಂಟ್ನ ಆ್ಯಡ್ ಕೂಡ ಮಾಡಬೇಕು ಇದಕ್ಕೆ. ಇದನ್ನ ಇವಾಗ ಸ್ವಲ್ಪ ಫ್ಯಾನ್ ಕೆಳಗಡೆ ಇಟ್ಬಿಡ್ತೀನಿ, ತಣ್ಣಗಾಗ್ಬಿಡ್ಲಿ.
ಇದು ಕಂಪ್ಲೀಟಾಗಿ ತಣ್ಣಗಾಗಬೇಕು. ಸ್ವಲ್ಪ ಉಗುರು ಬೆಚ್ಚಗೆ ಅಂತಾರಲ್ಲ, ಹಂಗೂ ಕೂಡ ಇರಬಾರ್ದು, ಪೂರ್ತಿಯಾಗಿ ತಣ್ಣಗಾಗಬೇಕು. ಅಲ್ಲಿವರೆಗೂ ಕೂಡ ನಾವು ಫ್ಯಾನ್ ಕೆಳಗಡೆನೇ ಇಟ್ಕೊಂಡ್ರೆ ಆಯಿತು, ಬೇಗನೆ ತಣ್ಣಗಾಗೋಗ್ಬಿಡುತ್ತೆ. ಇನ್ನು ಇವಾಗ ನಾನು ಒಂದು ಜಾರ್ಗೆ ಈ ಬಾದಾಮ್ ಪಿಸ್ತಾ ಮತ್ತು ಗೋಡಂಬಿನೆಲ್ಲ ಸೇರಿಸ್ಕೊತಾ ಇದ್ದೀನಿ. ಜೊತೆಗೆ ಒಂದು ನಾಲ್ಕರಿಂದ ಐದು ಏಲಕ್ಕಿನ ಹಾಕ್ಕೊಂಡಿದ್ದೀನಿ. ಕಲರ್ ಬರಲಿ ಅಂತ ಹೇಳ್ಬಿಟ್ಟು ಒಂದು ಚಿಟಿಕೆ ಆಗುವಷ್ಟು ಅರಿಶಿನ ಪುಡಿನ ಸೇರಿಸ್ಕೊಂಡಿದ್ದೀನಿ. ಕೆಲವರು ಫುಡ್ ಕಲರ್ ಹಾಕ್ತಾರೆ, ಆ ಫುಡ್ ಕಲರ್ ಬದಲು ನಾವು ಅರಿಶಿನ ಪುಡಿ ಹಾಕ್ಕೊಳ್ಬೋದು. ಇನ್ನು ಇದನ್ನು ಗ್ರೈಂಡ್ ಮಾಡಿಕೊಂಡ್ರೆ ಆಯಿತು. ಇದಕ್ಕೆ ಸ್ವಲ್ಪ ಕೇಸರಿ ದಳ ಕೂಡ ಸೇರಿಸ್ಕೊತೀನಿ. ಸಕ್ಕರೆನ ಹಾಕ್ಬಿಟ್ಟು ಅದಾದಮೇಲೆ ಇದನ್ನು ಹಾಕ್ಕೊಂಡು ಗ್ರೈಂಡ್ ಕೂಡ ಮಾಡ್ಕೊಳ್ಬೋದು. ನಮ್ಮನೇಲಿ ನಾನು ಅಷ್ಟೊಂದು ಸಕ್ಕರೆ ಬಳಸಲ್ಲ, ಕೆಲವೊಮ್ಮೆ ಅಪ್ಪುಗೆ ಬೆಲ್ಲ ಹಾಕ್ಬಿಟ್ಟು ಕೊಟ್ಬಿಡ್ತೀನಿ. ನಾನು ಹಂಗೆ ಪ್ಲೈನ್ ಹಾಲು ಕುಡಿತೀನಿ, ಹಾಗಾಗಿ ನಾನು ಸೇರಿಸ್ಕೊಂಡಿಲ್ಲ. ಇನ್ನು ಇದಕ್ಕೆ ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡಿರೋ ಡ್ರೈ ಫ್ರೂಟ್ಸ್ನೆಲ್ಲ ಸೇರಿಸ್ಬಿಟ್ಟು ಜೊತೆಗೆ ಕೇಸರಿ ದಳನೂ ಕೂಡ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇಷ್ಟನ್ನು ಹಾಕಿ ಮಿಕ್ಸ್ ಮಾಡಿ ಒಂದು ಏರ್ ಟೈಟ್ ಕಂಟೈನರ್ಗೆ ಹಾಕಿ ಇಟ್ಬಿಟ್ರೆ ಬಾದಾಮ್ ಪೌಡರ್ ರೆಡಿ ಆಗುತ್ತೆ. ಇದನ್ನು ಬಾದಾಮ್ ಪೌಡರ್ ಅಂತನಾದರೂ ಅಂದ್ಕೊಳ್ಬೋದು, ಇಲ್ಲಾಂದರೆ ಡ್ರೈ ಫ್ರೂಟ್ಸ್ ಪೌಡರ್ ಅಂತನಾದರೂ ಅಂದ್ಕೊಳ್ಬೋದು. ಒಟ್ಟಿನಲ್ಲಿ ತುಂಬ ಚೆನ್ನಾಗಿರುತ್ತೆ, ನಮ್ಮ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು.
ಇವತ್ತು ಹೊಟ್ಟೆ ಬೇರೆ ಜಾಸ್ತಿ ಹಶ್ವಾಗ್ತದೆ, ಏನು ಸಿಗಲ್ಲ ತಿನ್ನೋಣ ಅನಿಸ್ತದೆ ಇವತ್ತು. ಟೈಮ್ ಆಗೇ ಬಿಡ್ತು.
ಕೊತ್ತಂಬರಿ ತಂದು ಕೊಡ್ಲಾ ತಿನ್ನಕ್ಕೆ?
ಕೊತ್ತಂಬರಿ ಏಕೆ?
ಹ್ಞೂ.
ಅಯ್ಯೋ, ಇಷ್ಟು ಲೇಟ್ ಆಗ್ತಿರ್ಲಿಲ್ಲ. ಸಬ್ಸ್ಕ್ರೈಬರ್ ಬಂದಿದ್ರು, ಅವ್ರ ಜೊತೆ ನಾನು ಹಾಲು ಹಾಕ್ತಾ ಇದ್ದೀನಿ ನೋಡಿ. ಫಸ್ಟ್
ಫಸ್ಟ್ ಏನು ಹಾಕಬೇಕು?
ಇದೊಂದು ಸ್ಪೂನು ಬಾದಾಮ್ ಪೌಡರು. ನಾನು ಇದಕ್ಕೆ ಶುಗರೆಲ್ಲ ಏನು ಆ್ಯಡ್ ಮಾಡಿಲ್ಲ, ಬೇಕಿದ್ದರೆ ಶುಗರ್ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಇವ್ರಿಗೆ ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಕೊಡ್ತೀನಿ, ನಾನು ಹಂಗೆ ಕುಡಿತೀನಿ. ಮಾ
ನೀನು ಬೆಲ್ಲ ಹಾಕೊಳ್ಳಮ್ಮ, ಚೆನ್ನಾಗಿರುತ್ತೆ ಟೇಸ್ಟು.
ಚೆನ್ನಾಗಿರುತ್ತೆ, ಅದು ಯಾಕೋ ಬೇಡ. ಇದ್ರ ಮೇಲೆ ನಾನು ಒಂದೊಂದೇ ಕೇಸರಿ ದಳ ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್, ಅದರಲ್ಲೂ ಹಾಕಿರ್ತೀವಿ. ನಾನು ಒಂಚೂರು ಚೆನ್ನಾಗಿ ಕಾಣಿಸ್ಲಿ ಅಂದ್ಬಿಟ್ಟು ಹಾಕ್ದೆ.
ಹ್ಞೂ ಹ್ಞೂ ಸರ್ವ್ ಮಾಡೋಕ್ಕೆ.
ಬೆಲ್ಲ ಹಾಕಿರೋದ್ರಿಂದ ಟೇಸ್ಟ್ ಸ್ವಲ್ಪ ಬೇರೆ ಥರ ಅನಿಸ್ತಾ ಇದೆಯಾ?
ಏನಿಲ್ಲ, ಚೆನ್ನಾಗೈತೆ.
ಹ್ಞೂ.
ಮಾಮೂಲಿ ಬಾದಾಮಿ ಪುಡಿಗೆ ಬೆಲ್ಲ ಹಾಕ್ದಂಗೈತೆ.
ನಾವಿನ್ನೂ ಸ್ವಲ್ಪ ಬಾದಾಮನ್ನ ಚೆನ್ನಾಗಿ ಡ್ರೈ ಮಾಡಿದ್ರೆ ಅದು ಮಾಮೂಲಿ ಈ ಹೊರ್ಗಡೆ ಎಲ್ಲ ಸಿಗುತ್ತಲ್ಲ ಅದೇ ಥರ ಪೌಡರ್ ಥರ ಆಗುತ್ತೆ, ನೈಸ್ ಆಗುತ್ತೆ.
ಹ್ಞೂ, ನೈಸ್ ಮಾಡಿಸ್ಬೇಕು.
ನಾನು ಅಷ್ಟೊಂದೆಲ್ಲ ಮಾಡಲಿಕ್ಕೆ ಹೋಗಿಲ್ಲ, ಸ್ವಲ್ಪ ಕ್ವಾಂಟಿಟಿಲಿ ಮಾಡೋದ್ನಲ್ವಾ, ಹಾಗಾಗಿ
ಟಿನ್ನಲ್ಲೆಲ್ಲ ಬರುತ್ತೆ, ಟಿನ್ನಲ್ಲಿ ಬಾದಾಮಿ ಮಿಲ್ಕ್ ಆ ಥರ ಐತೆ.
ಹ್ಞೂ ಚೆನ್ನಾಗಿದೆಯಾ ಒಟ್ಟಿನಲ್ಲಿ?
ಹ್ಞೂ.
ಅದಲ್ಲದೆ ಇವತ್ತು ನಮಗೆ ಸ್ವಲ್ಪ ಹಶುವು ಕೂಡ ಜಾಸ್ತಿ ಆಗಿಬಿಟ್ಟಿತ್ತು, ಅದಕ್ಕೆ ಬೇಗ ಇವಾಗ ಅಡುಗೆ ಮಾಡಬೇಕು. ಏನು ಮಾಡಲಿ?
ಚೀಚಿ.
ಹೋದ ಭಾನುವಾರ ಮಾಡಿದ್ವಲ್ಲ
ಅದು ಬೇರೆ. ಈಗ ಮೊಟ್ಟೆ ಕೋಳಿ ಸಾರು ಮಾಡು, ತಾಂಬತ್ತೀನಿ ಈಗ ಹೋಗಿ.
ಮೊಟ್ಟೆ ಕೋಳಿ ಸಾಂಬಾರು.
ಹ್ಞೂ.
ಹ್ಞೂ ಈಗ ಅದನ್ನೇ ಮಾಡಿದ್ರೆ ಆಯಿತು. ಈ ಚಿಕನ್ ಮಾಡಬೇಕು ಅಂತ.
ಬೇಗ ಆಯ್ತದ, ಮಸಾಲೆ ಹಾಕ್ಬಿಟ್ಟು ಬೇಗ ಮಾಡಿಬಿಡು ಅದೆಲ್ಲ.
ಹ್ಞೂ ಹ್ಞೂ ಸಾಂಬಾರಿಗೆ
ಹ್ಞೂ. ಸಾಂಬಾರೇ.
ಅಲ್ಲ, ಸಾಂಬಾರಿಗೆ ಏನು ಮಾಡಲಿ? ಮುದ್ದೆನಾ ಅನ್ನನ?
ಏನಾರು ಮಾಡು, ಮುದ್ದೆ ಅನ್ನ ಎಲ್ಲ ಮಾಮೂಲಿ ತಿನ್ನೋದೆ, ಬೇರೆ ಏನಾರು ಮಾಡು.
ಇಲ್ಲ ಶಾವಿಗೆ ಮಾಡಿಬಿಡ್ತೀನಿ,
ಹ್ಞೂ, ಮಾಡು, ನೋಡೋಣ ಹೆಂಗಿರ್ತದೆ ನೋಡೋಣ.
ಚೆನ್ನಾಗಿರತ್ತೆ.
ಹಾಂ, ಸರಿ.
ಹಾಂ, ಸಾಮಾನ್ಯವಾಗಿ ಚಿಕನ್ ಸಾಂಬಾರಿಗೆ ಶಾವಿಗೆ ಎಲ್ಲ ಮಾಡ್ತಾರೆ, ಹಾಗೆ ಚಿಲ್ಕವರೆ ಸಾಂಬಾರು ಬರುತ್ತೆ ನೋಡಿ, ಅದಕ್ಕೂ ಕೂಡ ಶಾವಿಗೆ ಮಾಡ್ತಾರೆ, ಚೆನ್ನಾಗಿರುತ್ತೆ ಒಂಥರ. ಅದನ್ನೇ ಮಾಡಿದ್ರೆ
ಮಾಡು, ಚೆನ್ನಾಗಿರುತ್ತೆ, ನೋಡೋಣ.
ಆದರೆ ಸ್ವಲ್ಪ ಟೈಮ್ ತಗೊಳುತ್ತೆ. ಇವತ್ತು ಹಶು ಬೇರೆ ಆಗಿದೆ, ಅದು ಎಷ್ಟು ಬೇಗ ಮಾಡ್ತೀನೋ ಏನೋ ಗೊತ್ತಿಲ್ಲ. ಏನಾಗಿದೆ?
ಏನಿಲ್ಲ, ಏನೋ ವೈಟ್ ವೈಟಿಗೆ ಧೂಳಾಗೈತಿ.
ಹ್ಞೂ ಇವಾಗ ಸ್ವಲ್ಪ ಹೋಗಿ ಬಟ್ಟೆ ತೊಗೊಂಡು ಬರಬೇಕು. ಬಟ್ಟೆ ತೊಗೊಂಡು ಬಂದು ಅದಾದಮೇಲೆ ಅಡುಗೆ ಕೆಲಸ ಶುರು ಮಾಡ್ಕೊತೀನಿ. ಈಗ ಚಿಕನ್ ತರ್ಲಿಕ್ಕೆ ಹೋಗ್ತೀಯಪ್ಪ, ಇಲ್ಲ ಬಟ್ಟೆ ತರ್ಲಿಕ್ಕೆ ಬರ್ತೀಯಾ?
ಬಟ್ಟೆ ತಂದು ಕೊಟ್ಬಿಟ್ಟು ಹೋಗೋಣ ಬಾ, ಹೋಯ್ತೀನಿ. ಹ್ಞೂ, ಅದು ಬಟ್ಟೆ ಎಲ್ಲ ಸುಟ್ಟೋಗಿರ್ತವೆ ಬೇಗ.
ಅಯ್ಯೋ ಬಿಸಿಲು ನಿನ್ನೆ ಸಂಜೆ, ಸಾರಿ ನಿನ್ನೆ ಬೆಳಗ್ಗೆಯಿಂದ ಕೂಡ ಬಿಸಿಲಲ್ಲೇ ಇದೆ ಬಟ್ಟೆ. ಇವತ್ತು ನಿನ್ನೆ ಬೆಳಗ್ಗೆ ವಾಶ್ ಮಾಡಿ ಹಾಕಿರೋದು, ಚೆನ್ನಾಗಿ ಬಿಸಿಲು ಬಂದಿದೆ, ಸಂಜೆ ಹನಿ ಬಿದ್ದುಬಿಡ್ತು. ಬಂದು ತಗೊಳ್ಳೋಣ ಅನ್ನೋ ಅಷ್ಟರಲ್ಲಿ ಎಲ್ಲ ನೆಂದೋಗ್ಬಿಡ್ತು, ಹಾಗಾಗಿ ಅಲ್ಲೇ ಬಿಟ್ಟಿದ್ದೆ. ನೀನು ಇವಾಗ ಹೋಗಿ ತೊಗೊಂಡು ಬರಬೇಕು. ಬಟ್ಟೆ ಅಂದರೆ ನಮ್ಮವೆಲ್ಲ ಏನೂ ಇಲ್ಲ, ಮಾಮೂಲಿ ಸೋಫಾ ಕವರು ಅದು ಇದು ಇದೆ. ಹೋಗಿ ಎತ್ಕೊಂಡು ಬಂದು ಆಮೇಲೆ ಅಡುಗೆ ಕೆಲಸ ಶುರು ಮಾಡ್ಕೊತೀನಿ.
ಯಪ್ಪ, ಮೆಟ್ಲು ಹತ್ತೋ ಅಷ್ಟು ಸುಸ್ತಾಗೋಯ್ತದೆ.
ಪಾರಿವಾಳ ಗೋಧಿ ಒಣಗಾಕ್ದಾಗೆಲ್ಲ ಬಂದೇ ಇಲ್ಲ ಅಲ್ಲ ಈ ಸಲ?
ರಾಗಿ ಎಲ್ಲ ತಿನ್ಕೊಂಡು ಹೋಗಿದ್ದು, ನಾನೇ ಹಂಗೆ ಮುಚ್ಬಿಟ್ಟು ಎತ್ಕೊಬಂದೆ, ತಿಂದರೆ ತಿಂತವೆ ಅಂತ.
ಹೌದಾ?
ಒಂದು ಕಾಲು ಕೆ ಜಿ ಅರ್ಧ ಕೆ ಜಿ ತಿಂದಿದ್ದು. ಇಷ್ಟೇನಾ ಇರೋದು?
ಇಷ್ಟೇ.
ಇದನ್ನ ಎತ್ಕೊಂಬರೋಕ್ಕೆ ನನ್ನ ಪಾರ್ಟ್ನರ್ಶಿಪ್ ಕೇಳ್ದಲ್ಲ. ಹಾಂ,
ಇದು ಬೆಡ್ ಕವರ್ ಎಲ್ಲ ಭಾರ ಜಾಸ್ತಿ, ಆಮೇಲೆ ಮ್ಯಾಟ್ ಎಲ್ಲ ಇದೆ, ಎತ್ಕೊಂಡು ಹೋಗ್ಲಿಕ್ಕೆ ಆಗಲ್ಲ.
ಓಡಾಯ್ತು, ಎದುರಿಸ್ಬೇಡ ಅದನ್ನ.
ಅದು ಹಿಂಗೆ ಸೌಂಡ್ ಮಾಡ್ತೀವಲ್ವಾ, ಅದಕ್ಕೆ ಹಾರ್ಬಿಡುತ್ತೆ. ಹನಿ ಬೀಳೋ ಥರ ಆಗಿತ್ತು ಮೋಡ, ಈಗಾಗಲೇ ಬಿಸಿಲು ಬರೋ ಥರ ಆಗ್ಬಿಡ್ತು.
ಹ್ಞೂ, ನೋಡು ಆ ಕಡೆ ಎಲ್ಲ ಫಾಗು.
ಬರುತ್ತೆ ಅನ್ಸುತ್ತೆ
ಗೊತ್ತಿಲ್ಲ ಏನೋ, ಬರ್ಬೋ ಬರ್ಬೋದೇನೋ. ಆ ಕಡೆ ಬರ್ತಾ ಇರೋಂಗೈತೆ. ಏ ಬರ್ತಾಯ್ತಮ್ಮು, ಒಂದೆರಡು ಹನಿ ಬಿತ್ತು ಈಗ ತಲೆ ಮೇಲೆ, ಬರ್ತೈತೆ. ಕೆರೆ ಯಾವಾಗ ತುಂಬ್ತದ ಗೊತ್ತಿಲ್ಲ.
ಏನೋ ಇಲ್ಲಿ ಬೆಂಗಳೂರಲ್ಲಿ ಹೆಂಗೆ ಅಂದರೆ ಯಾವಾಗ ಹನಿ ಬೀಳುತ್ತೆ, ಯಾವಾಗ ಬಿಸಿಲು
ಬರುತ್ತೆ, ಏನು ಗೊತ್ತಾಗಲ್ಲ.
ಹ್ಞೂ
ಎಷ್ಟೊಂದು ಸಲ ಶಾಪಿಂದ ಇನ್ನೇನು ಮನೆಗೆ ಹೊರಡ್ಬೇಕು, ಬಟ್ಟೆ ಎತ್ಕೊಂಡು ಬಂದ್ಬಿಡೋಣ ಇವಾಗ ಅನ್ಕೊಂಡಿರ್ತೀನಿ. ನಾನು ಮನೆಗೆ ಬರೋ ಅಷ್ಟರಲ್ಲಿ ಹನಿ ಬಿದ್ದುಬಿಡುತ್ತೆ, ಅಲ್ಲಿಂದ ಇಲ್ಲಿಗೆ ಬರೋ ಅಷ್ಟರಲ್ಲಿ ಹನಿ ಬಿದ್ದುಬಿಡುತ್ತೆ. ನಾನು ಅದಕ್ಕೆ ಇತ್ತೀಚೆಗೆ ಕಂಫರ್ಟ್ ಹಾಕೋದೇ ಬಿಟ್ಬಿಟ್ಟಿದ್ದೀನಿ.
ಎತ್ಕೊ ಎತ್ಕೊ ಬೇಗ. ಯಾಕ?
ಕಂಫರ್ಟ್ ಹಾಕಿದ್ರೆ ಏನಾಗುತ್ತೆ ಗೊತ್ತಾ ಅಪ್ಪು, ವಾಶ್ ಮಾಡಿ ಜಾಸ್ತಿ ಎಲ್ಲ ಕಂಫರ್ಟ್ ಹಾಕಿ ಒಣಗಾಕಿರ್ತೀವ, ಹನಿ ಬಿಟ್ಬಿಟ್ರೆ ಮತ್ತೆ ನೆನೆಯುತ್ತಲ್ಲ, ಆ ಸ್ಮೆಲ್ಲೆಲ್ಲ ಹೋಗೇ ಬಿಟ್ಟಿರುತ್ತೆ.
ಹಾಂ ಹಾಂ ಕೊಡು, ಇದೆಲ್ಲ ನಂದು, ಇದೆಲ್ಲ ನಿಂದು, ಇದು ಮಾತ್ರ ನಂದು.
ಅದು ಇದು ಜಾಸ್ತಿ ಭಾರ, ಇದನ್ನ ಒಂದ್ಸಲ ಎತ್ಕೊಂಡು ಹೋಗ್ಬೇಕು. ಇದು ಇದು ಮತ್ತೆ ಆ ಮ್ಯಾಟ್ ಎತ್ಕೊಂಡು.
ಎತ್ಕಂತೀಯಾ?
ಹಾ ಎತ್ಕೊ.
ಆ ಚಿಕ್ಕದು ಎತ್ಕೊ ಹೋಗ್ಲಿ.
ಹಾ ಭಾರ ಇಲ್ವಾ ಅದು? ಗೊಗೈನ್ ತರ ಕಾಣಿಸ್ತಾ ಇದೆಯಾ?
ಇನ್ನು ಸೋಫಾನೆಲ್ಲನೂ ನೆನ್ನೆನೇ ಡೀಪ್ ಕ್ಲೀನ್ ಮಾಡ್ಕೊಂಡಿದ್ದಾಗಿತ್ತು. ಸಾಮಾನ್ಯವಾಗಿ ನಾನು ಒಂದು ಹದಿನೈದು ದಿನಕ್ಕೆ ಒಂದು ಸಲ ನೀಟಾಗಿ ಡೀಪ್ ಕ್ಲೀನ್ ಮಾಡಿಬಿಡ್ತೀನಿ. ಯಾಕಂದರೆ ಸೋಫಾದಲ್ಲಿ ಸೈಡಲ್ಲೆಲ್ಲ ಒಂಚೂರು ಧೂಳೆಲ್ಲ ಹೋಗ್ತಿರುತ್ತೆ, ಹಾಗೆ ಹಿಂದೆಗಡೆ ಧೂಳೆಲ್ಲ ಹೋಗ್ತಿರುತ್ತೆ. ಒಂದು ಹದಿನೈದು ದಿನಕ್ಕೊಂದ್ಸಲ ಇಪ್ಪತ್ತು ದಿನಕ್ಕೊಂದ್ಸಲ ಮಾಡಿಕೊಂಡ್ರೆ ನೀಟಾಗಿರುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಈ ಕವರ್ಗಳನ್ನೂ ಅಷ್ಟೇ, ಈ ಮ್ಯಾಟ್ನೂ ಅಷ್ಟೇ ಒಂದು ಹದಿನೈದು ದಿನಕ್ಕೊಂದ್ಸಲನಾದ್ರೂ ನೀಟಾಗಿ ತೊಳೆದಾಕ್ಬಿಡ್ತೀನಿ. ಆವಾಗ ನೀಟಾಗಿರುತ್ತೆ, ನಮಗೂ ಕೂಡ ಗಲೀಜು ಅಂತ ಅನಿಸಲ್ಲ ಅಂತ ಹೇಳ್ಬಿಟ್ಟು. ಆದರೆ ತುಂಬ ಭಾರ ಆ ಸೋಫಾ ಕವರ್ ಇರ್ಬೋದು, ಹಾಗೆ ಮ್ಯಾಟ್ ಇರ್ಬೋದು, ಎಲ್ಲ ಕೂಡ ತುಂಬ ಭಾರ. ಹಾಗಾಗಿ ಅಪ್ಪು ಹೆಲ್ಪ್ ತೊಗೊಳ್ತೀನಿ ಅಷ್ಟೇ, ಎತ್ಕೊಂಡು ಬರಲಿಕ್ಕಾಗಲ್ಲ. ಒಂದೊಂದನ್ನೇ ಒಂದೊಂದು ಸಲ ಹೋಗಿ ಎತ್ಕೊಂಡು ಬರಬೇಕಾಗತ್ತೆ. ಅವರಿದ್ರೆ ಒಟ್ಟಿಗೆ ತಗೊಂಡು ಬಂದುಬಿಡ್ಬೋದು ಅಂತ ಹೇಳ್ಬಿಟ್ಟು. ಇನ್ನಿವಾಗ ಅಪ್ಪನೂ ಕೂಡ ಶಾಪ್ಗೆ ಹೊರಟ್ರು, ಸೋಫಾ ಕವರ್ನೆಲ್ಲ ಹಾಕ್ಕೊಟ್ಟು. ಇನ್ನು ನಾನು ಅಡುಗೆಗೆ ರೆಡಿ ಮಾಡ್ತಾಯಿದ್ದೀನಿ. ಆಗಲೇ ಹೇಳ್ದಂಗೆ ಚಿಕನ್ನು ಕೂಡ ತಂದುಕೊಟ್ಬಿಟ್ಟೆ, ಅವರು ಹೋದರು. ಹಂಗಾಗಿ ಇವಾಗ ಮೊದಲು ಚಿಕನ್ ಸಾಂಬಾರನ್ನ ಮಾಡಿಬಿಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಈ ಸಲ ಬೇರೆ ಥರ ಮಾಡ್ತಾಯಿರೋದು, ನನ್ನ ಕಸಿನ್ ಮನೆಯಲ್ಲಿ ಮಾಡ್ತಾರೆ ಈ ಸಾಂಬಾರು, ಅವ್ರ ಹತ್ರ ಹೇಳಿಸ್ಕೊಂಡು ಮಾಡ್ತಾಯಿದ್ದೀನಿ. ಟೇಸ್ಟ್ ಮಾತ್ರ ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಮಿಸ್ ಮಾಡದೆ ಈ ರೆಸಿಪಿನ ನೋಡಿಕೊಂಡು ಮನೇಲಿ ಒಂದ್ಸಲ ನೀವೂ ಟ್ರೈ ಮಾಡಿ ನೋಡಿ, ನಿಮಗೂ ತುಂಬ ಇಷ್ಟ ಆಗುತ್ತೆ. ಮೊದಲು ನಾನು ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಎರಡು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಸೇರಿಸ್ತಾ ಇದ್ದೀನಿ. ಜೊತೆಗೆ ಒಂದು ಇಂಚಿನಷ್ಟು ಶುಂಠಿನ ಹಾಕ್ಕೊಂಡಿದ್ದೀನಿ. ಒಂದೂವರೆ ಇಂಚು ಹಾಕೊಂಡ್ರೂ ಕೂಡ ನಡೆಯುತ್ತೆ. ಇಷ್ಟು ಹಾಕ್ಕೊಂಡಿದ್ದಾದಮೇಲೆ ಒಂದು ದೊಡ್ಡ ಗಾತ್ರದ ಈರುಳ್ಳಿನ ಸೇರಿಸ್ತಾ ಇದ್ದೀನಿ. ಇಷ್ಟನ್ನು ಕೂಡ ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ಈರುಳ್ಳಿ ಕಲರೆಲ್ಲ ಚೇಂಜ್ ಆಗಬೇಕು. ಈ ಸಾಂಬಾರಿಗೆ ನಾವು ಈರುಳ್ಳಿ ಈ ಬೆಳ್ಳುಳ್ಳಿನೆಲ್ಲ ಎಷ್ಟು ಚೆನ್ನಾಗಿ ಹುರ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಸಾಂಬಾರು ಬರುತ್ತೆ ಅಂತಲೇ ಹೇಳ್ಬೋದು. ಹಂಗಾಗಿ ಒಂದು ಹತ್ತು ನಿಮಿಷನಾದರೂ ಸರಿ ನಾವು ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ಇವಾಗ ನೀವು ನೋಡ್ತಿರ್ಬೋದು ಈರುಳ್ಳಿ ಎಲ್ಲ ನೀಟಾಗಿ ಟ್ರಾನ್ಸ್ಪರೆಂಟ್ ಆಗಿದೆ. ಇಷ್ಟು ಹುರ್ಕೊಳ್ಳಿ ಸಾಕಾಗುತ್ತೆ. ತೀರಾ ಈ ಬ್ರೌನ್ ಕಲರ್ ಮಾಡ್ಕೊಂಡ್ಬಿಟ್ರೆ ಸ್ವಲ್ಪ ಟೇಸ್ಟ್ ಬೇರೆ ಆಗೋಗ್ಬಿಡುತ್ತೆ. ಹಾಗಾಗಿ ನಾನು ಇಷ್ಟು ಹುರ್ಕೊಂಡಿದ್ದೀನಿ. ಇನ್ನು ಇದಕ್ಕೆ ಒಂದು ಇಂಚಿನಷ್ಟು ಚಕ್ಕೆ ಹಾಕ್ಕೊಂಡಿದ್ದೀನಿ, ಒಂದು ನಾಲ್ಕು ಲವಂಗ, ಒಂದು ಆರರಿಂದ ಏಳು ಮೆಣಸು ಕಾಳನ್ನ ಸೇರಿಸ್ತಾ ಇದ್ದೀನಿ. ಜೊತೆಗೆ ಬ್ಯಾಡಗಿ ಮೆಣಸಿನ್ಕಾಯಿನೂ ಕೂಡ ಸೇರಿಸ್ಕೊಂಡಿದ್ದೀನಿ. ಇದು ನಾಲ್ಕರಿಂದ ಐದಿದೆ. ಹಾಗೆ ಗುಂಟೂರು ಮೆಣಸಿನ್ಕಾಯಿನೂ ಕೂಡ ಒಂದು ಮೂರರಿಂದ ನಾಲ್ಕು ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ನಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು. ಸ್ವಲ್ಪ ಖಾರ ಜಾಸ್ತಿ ತಿನ್ನೋಂಗಿದ್ರೆ ಇನ್ನೊಂದೆರಡು ಸೇರಿಸ್ಬೋದು. ನಮ್ಮನೆ ಮೀಡಿಯಮಾಗಿ ನಾವು ತಿನ್ನೋದು, ತುಂಬ ಖಾರ ಎಲ್ಲ ನನಗೆ ತಿನ್ನಲಿಕ್ಕಾಗಲ್ಲ. ಹಾಗಾಗಿ ಇಷ್ಟನ್ನು ಕೂಡ ಹಾಕ್ಕೊಂಡು ಮತ್ತೆ ಸ್ವಲ್ಪ ಹೊತ್ತು ಹುರಿದ್ಬಿಟ್ಟು ಅದನ್ನು ತಣ್ಣಗಾಗಲಿಕ್ಕೆ ಎತ್ತಿಟ್ಟಿದ್ದೀನಿ. ಇವಾಗ ನಾನು ಒಂದು ಕುಕ್ಕರ್ಗೆ ಮತ್ತೆ ನಾನು ಒಂದು ಸ್ಪೂನ್ ಆಗೋವಷ್ಟು ಎಣ್ಣೆನ ಸೇರಿಸ್ತಾ ಇದ್ದೀನಿ. ಚಿಕನಲ್ಲೇ ಸುಮಾರಷ್ಟು ಎಣ್ಣೆ ಅಂಶ ಬಿಟ್ಕೊಳ್ಳೋದ್ರಿಂದ ಈ ಸಾಂಬಾರಿಗೆಲ್ಲ ಸ್ವಲ್ಪ ಕಡಿಮೆ ಎಣ್ಣೆ ಬಳಸಿದ್ರೇ ಒಳ್ಳೆಯದು. ಇನ್ನು ನಾನು ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ಒಂದು ಅರ್ಧ ಈರುಳ್ಳಿನ ಸೇರಿಸ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಈರುಳ್ಳಿನ ಸ್ವಲ್ಪ ಹುರ್ಕೊಂಡಿದ್ದಾದಮೇಲೆ ಅದಕ್ಕೆ ಒಂದು ಕೆ ಜಿ ಆಗುವಷ್ಟು ಚಿಕನ್ನ ಸೇರಿಸ್ಕೊಂಡಿದ್ದೀನಿ. ಇದು ಬಂದು ಗಟ್ಟಿ ಕೋಳಿ, ಅಂದರೆ ಫಾರ್ಮ್ ಕೋಳಿ ಅಂತಾರಲ್ಲ ಅದು ಈ ಕೋಳಿ. ಇದನ್ನು ಸೇರಿಸ್ಕೊಂಡು ಒಂದು ಚಿಟಿಕೆ ಆಗುವಷ್ಟು ಅರಿಶಿನದ ಪುಡಿ ಹಾಕಿ ಹಾಗೆ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸಿ ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ಸಾಮಾನ್ಯವಾಗಿ ನಾನು ಗ್ರೀನ್ ಮಸಾಲೆ ತೆಗೆದು ಅದಾದಮೇಲೆ ಈ ಥರ ಚಿಕನ್ ಹಾಕ್ಬಿಟ್ಟು ಹುರ್ಕೊಳ್ತೀನಿ. ಇವತ್ತು ಬೇರೆ ಥರ ಮಾಡ್ತಿರೋದಲ್ವ, ಹಾಗಾಗಿ ಈ ಥರ ಮಾಡ್ಕೊಳ್ತಾ ಇರೋದು. ಒಟ್ಟಿನಲ್ಲಿ ನಾವು ಚಿಕನ್ನ ಚೆನ್ನಾಗಿ ಈರುಳ್ಳಿಲಿ ಅಥವಾ ಎಣ್ಣೆಲಿ ಹುರ್ಕೊಳ್ಬೇಕು. ಅಂದರೆ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕು. ಆವಾಗ ಚಿಕನ್ ಸಾಂಬಾರು ಕೂಡ ತುಂಬ ರುಚಿಯಾಗಿ ಬರುತ್ತೆ. ಇನ್ನು ಚಿಕನ್ನ ಚೆನ್ನಾಗಿ ಹುರ್ಕೊಂಡಿದ್ದಾಯಿತು. ಇವಾಗ ಈ ಕಡೆ ಮಸಾಲೆನೂ ಕೂಡ ರುಬ್ಕೊಂಡು ಬಿಡೋಣ ಅಂತೇಳಿ ರುಬ್ಕೊಳ್ತಾ ಇದ್ದೀನಿ. ಒಂದು ಜಾರ್ಗೆ ನಾನು ಆವಾಗಲೇ ಹುರಿದಿಟ್ಕೊಂಡಿದ್ವಲ್ಲ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ, ಅದನ್ನೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ನುಣ್ಣು ಗ್ರೈಂಡ್ ಮಾಡ್ಕೊಳ್ಬೇಕು. ನೀವು ಕಲರ್ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ಒಂದು ಒಳ್ಳೆ ಮಸಾಲೆ ರೆಡಿಯಾಗಿದೆ. ಇವಾಗ ಹುರ್ಕೊಂಡಿದ್ದೀವಿ ನೋಡಿ ಚಿಕನ್ನು, ನೀವು ನೋಡ್ತಿರ್ಬೋದು ಎಣ್ಣೆ ಎಷ್ಟು ಬಿಟ್ಕೊಂಡಿದೆ ಅಂದರೆ, ನಾನು ಎಣ್ಣೆ ಕಡಿಮೆನೇ ಹಾಕಿರೋದು, ಚಿಕನಲ್ಲಿರೋ ಎಣ್ಣೆ ಎಲ್ಲ ನೀಟಾಗಿ ಬಿಟ್ಕೊಂಡಿದೆ. ಇವಾಗ ಇದಕ್ಕೆ ಆ ರುಬ್ಬಿರೋ ಮಸಾಲೆ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಮತ್ತೆ ಒಂದು ಐದರಿಂದ ಆರು ನಿಮಿಷ ಲೋ ಫ್ಲೇಮಲ್ಲಿ ಹುರ್ಕೊಳ್ಬೇಕು. ಈರುಳ್ಳಿ ಬೆಳ್ಳುಳ್ಳಿನೆಲ್ಲ ನಾವು ಹುರಿದೇ ಹಾಕಿರೋದ್ರಿಂದ ಜಾಸ್ತಿ ಹೊತ್ತು ಆ ಫ್ರೈ ಮಾಡ್ಕೊಳ್ಬೇಕು ಅನ್ನೋದು ಕೂಡ ಇಲ್ಲ, ಸ್ವಲ್ಪ ಹಂಗೆ ಸಿಂಪಲ್ಲಾಗಿ ಫ್ರೈ ಮಾಡಿಕೊಂಡ್ರೆ ಆಯಿತು. ಇನ್ನಿವಾಗ ಅದು ಅದ್ರ ಪಾಡ್ಗೆ ಅದು ಆಗ್ತಾ ಇರತ್ತೆ. ಅಷ್ಟರಲ್ಲಿ ಇನ್ನೊಂದು ಮಸಾಲೆ ಕೂಡ ರೆಡಿ ಮಾಡ್ಕೊಳ್ಬೇಕು, ಅದನ್ನು ಕೂಡ ಇವಾಗ ಮಾಡ್ಕೊಂಡ್ಬಿಡ್ತೀನಿ. ಈ ಮಸಾಲೆ ತೆಗಿಲಿಕ್ಕೆ ಮೊದಲೊಂದು ಮಿಕ್ಸರ್ ಜಾರ್ಗೆ ಒಂದು ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿನ ಸೇರಿಸ್ತಾ ಇದ್ದೀನಿ. ಹಾಗೆ ಒಂದು ಸ್ಪೂನ್ ಆಗುವಷ್ಟು ಕಡಲೆಪಪ್ಪನ್ನ ಹಾಕೊಂಡಿದ್ದೀನಿ. ಜೊತೆಗೆ ಒಂದು ಟೀ ಸ್ಪೂನ್ ಆಗುವಷ್ಟು ಗಸಗಸೆನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಟೊಮೊಟೊನ ಹಾಕಿದ್ದೀನಿ. ಕೆಲವೊಬ್ಬರು ಚಿಕನ್ ಸಾಂಬಾರಿಗೆ ಟೊಮೊಟೊ ಹಾಕಲ್ಲ, ಆದರೆ ನಾವು ಹಾಕೇ ಹಾಕ್ತೀವಿ, ಅದೇನು ನಮಗೆ ರೂಢಿಯಾಗಿ ಹೋಗ್ಬಿಟ್ಟಿದೆ. ಇದ್ರ ಜೊತೆಗೆ ಧನಿಯಾ ಪೌಡರ್ ಅಥವಾ ಸಾಂಬಾರು ಪೌಡರ್ನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದೆರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಈ ರೆಸಿಪಿನ ನಾನು ರೀಲ್ಸಲ್ಲಿ ಈಗಾಗಲೇ ಶೇರ್ ಮಾಡಿದ್ದೀನಿ, ಸಾಂಬಾರು ಪೌಡರ್ ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು, ಬೇಕಿದ್ದರೆ ಚೆಕ್ ಮಾಡಿ. ನಾವು ಅದಕ್ಕೆ ಮೆಣಸಿನ್ಕಾಯಿನೆಲ್ಲ ಸೇರಿಸಿ ಮಾಡಲ್ಲ, ಸಪ್ರೇಟಾಗಿ ಮೆಣಸಿನ್ಕಾಯಿ ಪೌಡರ್ನ ಮಾಡಿಕೊಂಡು ಸಪ್ರೇಟಾಗಿ ಧನಿಯಾ ಪೌಡರ್ನ ಮಾಡಿಕೊಂಡು ಎರಡನ್ನೂ ಕೂಡ ನೋಡಿಕೊಂಡು ಸಾಂಬಾರಿಗೆ ಹಾಕ್ಕೊಳ್ತೀವಿ. ಸುಮಾರು ಜನ ಕಮೆಂಟಲ್ಲಿ ಕೇಳ್ತಿದ್ರಿ, ಹಾಗಾಗಿ ಹೇಳ್ತಿದ್ದೀನಿ. ಇನ್ನಿವಾಗ ಚಿಕನ್ ಕೂಡ ಚೆನ್ನಾಗಿ ನೀಟಾಗಿ ಕುಕ್ ಆಗಿದೆ. ಅಂದರೆ ಮಸಾಲೆ ಎಲ್ಲ ಚಿಕನಿಗೆ ಚೆನ್ನಾಗಿ ಹಿಡ್ಕೊಂಡಿದೆ. ಈ ಸಮಯದಲ್ಲಿ ಈ ರುಬ್ಬಿರೋ ತೆಂಗಿನಕಾಯಿನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ನೀರು ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ಬೋದು. ನಾನು ಸ್ವಲ್ಪ ಮೀಡಿಯಮಾಗೆ ಮಾಡ್ಕೊತೀನಿ ಚಿಕನ್ ಸಾಂಬಾರನ್ನ. ತೀರಾ ತೆಳ್ಳಗೂ ಮಾಡ್ಕೊಳ್ಳಲ್ಲ, ತೀರಾ ಗಟ್ಟಿಗೂ ಮಾಡ್ಕೊಳ್ಳಲ್ಲ. ಒಂಚೂರು ಮೀಡಿಯಮ್ ಆಗಿದ್ದರೆ ನಮಗೆ ಇಷ್ಟ ಆಗುತ್ತೆ. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಇವಾಗ ರುಚಿ ನೋಡಿಕೊಂಡು ಸ್ವಲ್ಪ ಉಪ್ಪೇನಾದರೂ ಬೇಕಿದ್ದರೂ ಉಪ್ಪು ಕೂಡ ಸೇರಿಸಿ ಒಂದು ಮೂರು ವಿಷಲ್ ತೆಗೆಸ್ತೀನಿ. ಈ ಚಿಕನ್ಗೆ ಒಂದು ನಾಲ್ಕು ವಿಷಲ್ ತೆಗೆಸ್ಬೇಕಾಗತ್ತೆ. ನಾನು ಮೂರು ವಿಷಲ್ ಮಾತ್ರ ತೆಗೆಸೋದು. ಇನ್ನೊಂದು ಸಲ ಮತ್ತೆ ಇನ್ನೊಂದು ವಿಷಲ್ ತೆಗೆಸ್ತೀನಿ, ಅದನ್ನ ಆಮೇಲೆ ನಾನು ತೋರಿಸ್ತೀನಿ. ಇವಾಗ ಅದಾಗೋ ಅಷ್ಟರಲ್ಲಿ ಸ್ವಲ್ಪ ಸಾಲಡ್ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಒಂದು ಜಾರ್ಗೆ ಒಂದು ಏಳರಿಂದ ಎಂಟು ಬಾದಾಮಿನ ಸೇರಿಸ್ತಾ ಇದ್ದೀನಿ. ನೀರಲ್ಲಿ ನೆನೆಸಿ ಸಿಪ್ಪೆ ತೆಗೆದಿರೋದು. ಇದಕ್ಕೆ ಒಂದು ಅರ್ಧದಷ್ಟು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇವಾಗ ಕ್ಯಾರೆಟು ಮತ್ತು ಸೌತೆಕಾಯಿನ ಒಂದು ಬೌಲ್ಗೆ ಹಾಕೊಂಡ್ಬಿಟ್ಟು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಜೊತೆಗೆ ಸ್ವಲ್ಪ ಪೆಪ್ಪರ್ ಪೌಡರ್ನ ಸೇರಿಸಿ ಹಾಗೆ ಒಂಚೂರು ಚಾಟ್ ಮಸಾಲ ಕೂಡ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕಿ ಜೊತೆಗೆ ರುಬ್ಬಿರೋ ಬಾದಾಮಿ ಕೂಡ ಸೇರಿಸ್ಬಿಟ್ಟು ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಸ್ಯಾಲಡ್ ರೆಡಿನೇ ಆಗೋಗ್ಬಿಡುತ್ತೆ. ಯಾವಾಗಲೂ ಸೌತೆಕಾಯಿನ ತಿಂದು ಬೇಜಾರಲ್ವಾ, ನಮಗಂತೂ ಬೇಜಾರೇ. ಹಂಗಾಗಿ ಈ ಥರ ಸ್ವಲ್ಪ ಬೇರೆ ಬೇರೆ ಥರ ಮಾಡ್ಕೊತಾ ಇರ್ತೀನಿ. ಕೊನೇಲಿ ಒಂಚೂರು ನಿಂಬೆಹಣ್ಣು ಕೂಡ ಹಾಕ್ಕೊಂಡಿದ್ದೀನಿ. ನಿಂಬೆಹಣ್ಣು ಹಾಕಿದ್ರೆ ಒಂದು ಸ್ವಲ್ಪ ಟೇಸ್ಟ್ ಇನ್ನೂ ಚೆನ್ನಾಗಾಗುತ್ತೆ. ಬೇಕಿದ್ದರೆ ನೀವು ನೋಡಿ, ತುಂಬಾ ರುಚಿಯಾಗಿರುತ್ತೆ ಇದು ಮಾತ್ರ. ಈವ್ನಿಂಗ್ ಸ್ನ್ಯಾಕ್ಸ್ ಥರ ಕೂಡ ನಾವು ಇದನ್ನು ತಿನ್ಕೊಳ್ಬೋದು. ಇದು ಇವಾಗ ರೆಡಿ ಆಯಿತು. ಈ ಕಡೆ ಚಿಕನ್ ಸಾಂಬಾರು ಕೂಡ ಆಯಿತು. ಅಂದರೆ ಒಂದು ಮೂರು ವಿಷಲ್ ತೆಗ್ಸಿದ್ನಲ್ಲ, ಅದನ್ನು ಕೂಡ ತಣ್ಣಗೆ ಆದಮೇಲೆ ಇವಾಗ ಚಿಕನ್ ನೋಡ್ತಿದ್ದೀನಿ ಎಷ್ಟು ಬೆಂದಿದೆ ಎಷ್ಟು ಬೆಂದಿಲ್ಲ ಅಂತ ಹೇಳ್ಬಿಟ್ಟು ಒಂದು ಎಂಬತ್ತು ಭಾಗ ಚಿಕನ್ ಬೆಂದಿತ್ತು. ಇವಾಗ ಇದಕ್ಕೆ ಮೊಟ್ಟೆ ಎಲ್ಲನೂ ಕೊಟ್ಟಿರ್ತಾರೆ ನೋಡಿ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಮೊದಲೇ ಹಾಕ್ಬಿಟ್ರೆ ಎಲ್ಲ ಕೂಡ ಓವರ್ ಕುಕ್ ಆಗೋಗ್ಬಿಡುತ್ತೆ, ಹಾಗಾಗಿ ನಾನು ಕೊನೆಯಲ್ಲಿ ಹಾಕ್ತೀನಿ. ಅಂದರೆ ಮೂರು ವಿಷಲ್ ತೆಗೆಸ್ಬಿಟ್ಟು ಅದಾದಮೇಲೆ ಇದನ್ನು ಸೇರಿಸಿ ಇನ್ನೊಂದು ವಿಷಲ್ ತೆಗೆಸ್ತೀನಿ. ಆವಾಗ ಚಿಕನು ನೀಟಾಗಿ ಕುಕ್ ಆಗುತ್ತೆ, ಇದು ಕೂಡ ಕರೆಕ್ಟಾಗಿ ಕುಕ್ ಆಗುತ್ತೆ, ಓವರ್ ಕುಕ್ ಆಗಲ್ಲ. ಇನ್ನು ಸಾಂಬಾರು ಕೂಡ ರೆಡಿ ಆಯಿತು. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನಿಜ ಹೇಳ್ತಿದ್ದೀನಿ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿ ಬಂದಿತ್ತು. ಮಿಸ್ ಮಾಡಬೇಡಿ, ಒಂದ್ಸಲನಾದರೂ ಟ್ರೈ ಮಾಡಿ ನೋಡಿ. ಇನ್ನಿವಾಗ ಶಾವಿಗೆ ಮಾಡ್ಕೊಳ್ಳಿಕ್ಕೆ ಒಂದು ಪಾತ್ರೆಗೆ ಮೂರು ಕಪ್ ಆಗುವಷ್ಟು ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನೀರು ಸ್ವಲ್ಪ ಬಿಸಿ ಆದಮೇಲೆ, ಅಂದರೆ ಕುದಿ ಬಂದಮೇಲೆ ಒಂದೂವರೆ ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಎಣ್ಣೆ ಹಾಗೆ ಉಪ್ಪನ್ನು ಕೂಡ ಹಾಕ್ಕೊಳ್ಬೇಕು. ಎಣ್ಣೆ ಹಾಕೋದ್ರಿಂದ ಗಂಟಾಗಲ್ಲ ಅಂತಾರೆ. ನನಗೆ ಅಭ್ಯಾಸ ಇದೆ ಮಾಡಿ, ಎಣ್ಣೆ ಹಾಕಿಲ್ಲ ಅಂದರೂ ಕೂಡ ಗಂಟೇನು ಮಾಡಲ್ಲ. ಏನು ಗೊತ್ತಾ, ನಾವು ಹೆಂಗೆ ಮುದ್ದೆನ ತಿರುವ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡು ಗಂಟಾಗೋದು ಗಂಟಾಗದಿರೋದು. ಜೊತೆಗೆ ಬೇಯಿಸೋದ್ರ ಮೇಲೆ ಕೂಡ. ಚೆನ್ನಾಗಿ ಬೇಯಿಸ್ಕೊಂಡು ನೀಟಾಗಿ ನಾವು ಮುದ್ದೆ ತಿರುವೋ ಕೋಲಲ್ಲಿ ಚೆನ್ನಾಗಿ ತಿರುವಿದ್ರೆ ಗಂಟು ಸಾಮಾನ್ಯವಾಗಿ ಆಗಲ್ಲ. ಸ್ವಲ್ಪ ಎಣ್ಣೆ ಕೂಡ ಹಾಕೋದ್ರಿಂದನೂ ಗಂಟಾಗಲ್ಲ ಅಂತಾರೆ, ಹಾಗಾಗಿ ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇನ್ನು ಮುದ್ದೆನೂ ಕೂಡ ರೆಡಿ ಆಯಿತು. ಮಾಮೂಲಿಯಾಗಿ ನಾವು ರಾಗಿ ಮುದ್ದೆ ಎಲ್ಲ ಹೆಂಗೆ ಮಾಡ್ತೀವಿ ನೋಡಿ, ಅದೇ ಥರ ಮಾಡ್ಕೊಳ್ಳೋದು. ಇವಾಗ ಇದನ್ನು ಸ್ವಲ್ಪ ಚೆನ್ನಾಗಿ ಕೈಯಲ್ಲಿ ಒಂದು ಮಣೆಗೆ ಹಾಕ್ಬಿಟ್ಟು ನಾದ್ಕೊಳ್ತಾ ಇದ್ದೀನಿ. ಇದೇನು ಗೊತ್ತಾ, ಬಿಸಿ ಬಿಸಿ ಇರುವಾಗಲೇ ನಾವು ಶಾವಿಗೆನ ಒತ್ಕೊಂಡು ಬಿಡಬೇಕು, ತಣ್ಣಗಿರುವಾಗ ಒತ್ಕೊಳ್ಳಿಕ್ಕಾಗಲ್ಲ. ಹಾಗಾಗಿ ಮುದ್ದೆ ತಪ್ಪಲಿ ಮೇಲೆ ಒಂದು ಯಾವಾಗಲೂ ಪ್ಲೇಟ್ನ ಮುಚ್ಚಿರಿ. ಸ್ವಲ್ಪ ತಗೊಂಡು ಮಣೆ ಮೇಲೆ ಹಾಕ್ಕೊಂಡು ಅದನ್ನು ಒತ್ಕೊಂಡಿದ್ದಾದಮೇಲೆ ಮತ್ತೆ ಇನ್ನೊಂದು ಸ್ವಲ್ಪ ತೊಗೊಂಡಂಗೆ ಮಾಡಿಕೊಂಡ್ರೆ ಮುದ್ದೆನೂ ಕೂಡ ಬೇಗ ತಣ್ಣಗಾಗಲ್ಲ. ಇವಾಗ ನಾನು ಚಕ್ಲಿ ಒತ್ತೋದು ಮಷಿನ್ ಬರುತ್ತಲ್ವ, ಅದಕ್ಕೆ ಈ ಹಿಟ್ಟನ್ನ ಹಾಕ್ಕೊಂಡು ಶಾವಿಗೆನ ಮಾಡ್ಕೊತಾ ಇದ್ದೀನಿ. ಈ ಮಷಿನಲ್ಲಿ ಕೂಡ ಸಣ್ಣ ಸಣ್ಣದು ಹೋಲಿರೋ ಪ್ಲೇಟ್ ಇರುತ್ತೆ ನೋಡಿ, ಆ ಪ್ಲೇಟ್ನ ಹಾಕ್ಕೊಂಡು ಮಾಡ್ಕೊಳ್ಬೇಕು. ನಾವು ಚಿಕ್ಕವರಿರುವಾಗ ಹೆಂಗಿರ್ತಿತ್ತು ಅಂದರೆ, ಈ ಶಾವಿಗೆ ಒತ್ತೋದೇ ದೊಡ್ಡದು ಮರದ್ದು ಒಂದು ಮಿಷಿನ್ ಥರ ಇರೋದು, ಮರದ್ದದು. ಒಬ್ಬರು ಒತ್ತಬೇಕಿತ್ತು, ಹಾಗೆ ಇನ್ನೊಬ್ಬರು ಕೆಳಗಡೆ ಕುತ್ಕೊಂಡು ಒಂದು ಪ್ಲೇಟ್ ಇಟ್ಕೊಂಡು ಕುತ್ಕೊಂಡ್ರೆ ಶಾವಿಗೆ ನೀಟಾಗಿ ಅದ್ರ ಮೇಲೆ ಬರೋದು, ಅದನ್ನ ಎತ್ತಿಟ್ಕೊಳ್ಬೇಕಿತ್ತು. ನನಗಿನ್ನ ನೆನಪಿದೆ. ಇವಾಗ ಅದೆಲ್ಲ ಇಲ್ಲವೇ ಇಲ್ಲ, ಚಿಕ್ಕವರಿರುವಾಗ ನೋಡಿರೋದು ಅಷ್ಟೇ. ಇವಾಗ ಇದು ಬಂದಿರೋದ್ರಿಂದ, ಚಕ್ಲಿ ಒತ್ತೋದು ಮಷಿನ್ ಬಂದಿರೋದ್ರಿಂದ ಇದರಲ್ಲೇ ಆರಾಮದಲ್ಲಿ ಮಾಡ್ಕೊಂಡು ಬಿಡ್ಬೋದು ಅಂತೇಳಿ ಅದನ್ನು ಯಾರೂ ಜಾಸ್ತಿ ತಗೊಳ್ಳಿಕ್ಕೆ ಹೋಗಲ್ಲ. ನಾನು ಕೂಡ ತೆಗೆದಿಟ್ಕೊಂಡಿಲ್ಲ. ನೀವು ನೋಡ್ತಿರ್ಬೋದು ಶಾವಿಗೆ ಎಷ್ಟು ಚೆನ್ನಾಗಿ ರೆಡಿ ಆಯಿತು ಅಂತ ಹೇಳಿ. ಇದನ್ನು ನಾನು ಈ ಸಲ ಸ್ಟೀಮ್ ಕೂಡ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಸಾಮಾನ್ಯವಾಗಿ ನಾನು ಸ್ಟೀಮ್ ಎಲ್ಲ ಮಾಡ್ಲಿಕ್ಕೆ ಹೋಗಲ್ಲ, ಶಾವಿಗೆ ಒತ್ಬಿಟ್ಟು ನೇರವಾಗಿ ತಿನ್ಕೊಂಡು ಬಿಡ್ತೀವಿ. ಆ ಟೇಸ್ಟಲ್ಲಿ ಏನಾದರೂ ಸ್ವಲ್ಪ ವ್ಯತ್ಯಾಸ ಬರ್ಬೋದಾ ಅಂತ ನೋಡೋಣ ಅಂತ ಅಂದ್ಕೊಂಡು ಸ್ಟೀಮ್ ಮಾಡ್ಕೊಂಡಿದ್ದೀನಿ. ಅಪ್ಪನೂ ಕೂಡ ಇದನ್ನು ಫಸ್ಟ್ ಟೈಮ್ ತಿಂತಿರೋದು, ಅವ್ರಿಗೂ ಒಂಚೂರು ವಿಶೇಷವಾಗಿ ಟೇಸ್ಟ್ ಮಾಡಿಸೋಣ ಅಂತ ಹೇಳಿ ಅಷ್ಟೇ. ಇನ್ನು ಅವರು ಬಾಳೆ ಎಲೆನೂ ಕೂಡ ತೊಗೊಂಡು ಬಂದಿದ್ದರು ಬರುವಾಗ, ಚೆನ್ನಾಗಿರುತ್ತೆ ಬಾಳೆ ಎಲೆ ಮೇಲೆ ಹಾಕ್ಕೊಂಡು ಇವತ್ತು ಬಾಳೆ ಎಲೆಯಲ್ಲೇ ಊಟ ಮಾಡೋಣ ಅಂತೇಳಿ. ಹಾಗಾಗಿ ಪ್ಲೇಟ್ ಶೇಪ್ಗೆ ಸ್ವಲ್ಪ ಬಾಳೆ ಎಲೆನ ಅವ್ರ ಹತ್ರ ಕಟ್ ಮಾಡಿಸ್ಕೊಂಡ್ಬಿಟ್ಟು ಅದ್ರ ಮೇಲೆ ಸರ್ವ್ ಮಾಡ್ತಾಯಿದ್ದೀನಿ. ನೋಡ್ತಿದ್ರೆ ಎಷ್ಟು ಯಮ್ಮಿಯಾಗಿ ಕಾಣಿಸ್ತಾ ಇದೆ ಅಂತ ಅನ್ನಿಸ್ತಿರ್ಬೋದು ಅಲ್ವಾ, ಅಷ್ಟು ಚೆನ್ನಾಗಿತ್ತು. ನನಗೆ ತುಂಬಾ ಇಷ್ಟ ಆಯಿತು ಈ ಸಾಂಬಾರು ಇರ್ಬೋದು, ಶಾವಿಗೆ ಇರ್ಬೋದು. ಶಾವಿಗೆ ಜೊತೆಗೆ ಸಾಂಬಾರಿದ್ರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಅಲ್ವಾ, ನನಗಂತೂ ತುಂಬಾ ಇಷ್ಟ ಆಯಿತು.
ಮಧ್ಯಾಹ್ನ ಅಡುಗೆ ಶುರು ಮಾಡಿರೋದು ನಾನು ಒಂದೂವರೆಗೆ ಅನಿಸುತ್ತೆ ಅಲ್ವಾ, ಒಂದೂವರೆ ಅಡುಗೆ ಶುರು ಮಾಡಿರೋದು. ಇವಾಗ ಟೈಮು ಐದೂವರೆ ಆಗಿದೆ, ಇವಾಗ ಊಟ ಮಾಡ್ತಾ ಇದ್ದೀವಿ. ನಿಧಾನಕ್ಕೆ ಅಡುಗೆ ಮಾಡ್ಕೊಂಡು ಬೇರೆ ಕೆಲಸ ಮಾಡ್ಕೊಂಡು, ಇವತ್ತು ವಿಡಿಯೋ ಎಡಿಟಿಂಗ್ ಕೆಲಸ ಇತ್ತು, ಅದನ್ನು ಮಾಡಿಕೊಂಡು ಇಷ್ಟು ಲೇಟ್. ಚೆನ್ನಾಗಿಲ್ವಾ?
ಚೆನ್ನಾಗೈತೆ.
ಅಂದೆ.
ಫಸ್ಟ್ ತಿನ್ನು, ಆಮೇಲೆ ಹೇಳು ಅಂತ. ಟೇಸ್ಟ್ ಹೆಂಗೈತೆ ಹೇಳು.
ಹ್ಞೂ ಚೆನ್ನಾಗೈತೆ.
ಚೆನ್ನಾಗೈತೆ. ಇದು ಹೆಂಗ್ ಇದೇನು ಬೇರೆ ಥರ ಗ್ರೇವಿ ಥರ ಇದೆ, ಸಾಂಬಾರ್ ಥರ ಇಲ್ಲ.
ಸಾಂಬಾರು ಅಂದರೆ ಸ್ವಲ್ಪ ಬೇರೆ ಥರ ಮಾಡಿದೆ ಇವತ್ತು, ಯಾವಾಗಲೂ ಒಂದೇ ಥರ ಮಾಡ್ತಿರ್ತೀನಲ್ವಾ.
ಹ್ಞೂ ಚೆನ್ನಾಗೈತೆ.
ಹ್ಞೂ ಇದನ್ನು ಒಂದೊಂದ್ಸಲ ನಾವು ಸ್ಟೀಮ್ ಮಾಡಲ್ಲ ಶಾವಿಗೆನ, ಹಂಗೇನು ಹಿಂಗೆ ಮಾಡ್ಕೊತೀವಿ. ಈ ಸಲ ಸ್ವಲ್ಪ ಸ್ಟೀಮ್ ಮಾಡೋಣ ಅಂತೇಳಿ ಸ್ಟೀಮ್ ಮಾಡಿದೆ. ಏನು ನಂಗೆ ಅಷ್ಟೊಂದು ಟೇಸ್ಟ್ ವ್ಯತ್ಯಾಸ ಅಂತ ಅನ್ನಿಸ್ತಿಲ್ಲ, ಅದೇ ಥರ ಇದೆ, ಚೆನ್ನಾಗಿದೆ, ನೂಡಲ್ಸ್ ಥರ.
ಆದರೆ ತಿನ್ನಕ್ಕೆ ಈಸಿ ಐತಿ. ಆದರೆ ನಾವು ಕಲ್ಸ್ಕೊಂಡು ತಿಂತೀವಲ್ಲ.
ಇಷ್ಟ ಆಯ್ತಾ?
ಆಹಾ, ಹಂಗೆ ಕರ್ಗೋಯ್ತೈತೆ ಹೊಟ್ಟೆ ಒಳಗೆ, ಬಾಯೊಳಗೆ.
ಬಾಯೊಳಗೆ.
ನಂಗೆ ಮೇಯ್ನ್ ಇದೇ ಇಷ್ಟ.
ಹ್ಞೂ ಎಗ್ಗು ಟೇಸ್ಟ್ ನಿಜವಾಗ್ಲೂ ಚೆನ್ನಾಗಿ ಬಂದಿದೆ. ಒಂದ್ಸಲ ಮನೇಲಿ ಟ್ರೈ ಮಾಡಿ. ಸಾಂಬಾರನ್ನ ಈ ಥರ ಮಾಡಿ ನೋಡಿ, ಎಷ್ಟು ಚೆನ್ನಾಗಾಗಿದೆ ಗೊತ್ತಾ ಇವತ್ತು. ಈ ಸಾಂಬಾರಿಗೂ ಇದಕ್ಕೂ ಕಾಂಬಿನೇಷನ್ ಸೂಪರ್ ಆಗಿದೆ ತಾನೆ?
ಅದೇನದು ತಿಂದೇ ಇರೋದು?
ಸಾಲಡು ತಿಂದೇ ಇರೋದಲ್ಲ, ಬರೀ ಸೌತೆಕಾಯಿ ಕಟ್ ಮಾಡಿ ಕೊಡ್ತಿದ್ನಲ್ಲ ಯಾವಾಗ್ಲೂ, ಬೇಜಾರಾಗುತ್ತೆ ಅಂದ್ಬಿಟ್ಟು ಈ ಥರ ಮಾಡಿದೆ.
ಹೌದಾ? ಹಾಂ, ಇದೇ ಸಖತ್ತಾಯ್ತಿದೆ.
ಸಾಲ್ಟ್ ಕಮ್ಮಿ ಆಗ್ಬಿಟ್ಟಿದೆ ಸಾಲಡ್ಗೆ.
ಹೌದಾ?
ಹ್ಞೂ
ನೀನೇ ಅದಕ್ಕೆ ಹಾಕೊಂಡೆ ಸಾಲ್ಟ್? ನೀನು ಸಪ್ಪೆನೇ ಅಲ್ವಾ ತಿನ್ನೋದ?
ಅಲ್ಲ, ನನಗೆ ಸಪ್ಪೆ ಆಗಿದೆ ಅಂದರೆ ನಿಜವಾಗ್ಲೂ ಸಖತ್ತಾಗಿದೆ.
ಹ್ಞೂ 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 ಹ್ಞೂ
ಹ್ಞೂ ನೀವು ಅಕ್ಕಿ ಶಾವಿಗೆ ಬದಲು ರಾಗಿ ಶಾವಿಗೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಅದಕ್ಕಿಂತ ಟೇ ಹ್ಞೂ ಮುದ್ದೆ ಮುದ್ದೆ ಬದಲು
ಮುದ್ದೆ ಮುದ್ದೆ ಬದಲು ಮುದ್ದೆ ತಿಂದಿರೋರು ಈ ಥರ ಶಾವಿಗೆ ಮಾಡ್ಕೊಂಬಿಡ್ಬೋದು. ಮುದ್ದೆ ಅಕ್ಕಿ ರಾಗಿ ಶಾವಿಗೆ
ಹ್ಞೂ ಅಂದರೆ ನನಗೇನೋ ರಾಗಿ ಶಾವಿಗೆಗಿಂತ ಅಕ್ಕಿ ಶಾವಿಗೆ ಜಾಸ್ತಿ ಇಷ್ಟ ಆಗುತ್ತೆ. ಕಾಯಲ್ಲಿ ಮಾಡೋಣ ಅಂದ್ಕೊಂಡೆ ಇವತ್ತು. ಅಂದರೆ ಮಧ್ಯಾಹ್ನ ಇವ್ರು ಹೇಳೋದ್ಮೇಲೆ ಚಿಕನ್ ಸಾಂಬಾರು ಮಾಡಿ ಸ್ವಲ್ಪ ಕಾಯಲ್ಲಿ ಕೂಡ ಮಾಡೋಣ, ನಾನು ಕಾಯಲ್ಲಿ ತಿನ್ನೋಣ ಅಂತ. ಟೈಮೇ ಆಗಲಿಲ್ಲ. ಇವಾಗ ಕಾಯಲ್ಲೂ ಮಾಡಿದರೆ ಸುಮ್ಮನೆ ಸಾಂಬಾರೆಲ್ಲ ವೇಸ್ಟ್ ಆಗಿಬಿಡುತ್ತೆ, ಅದಕ್ಕೆ ಬರೀ ಸಾಂಬಾರು.
ಸ್ವೀಟ್ ಥರನಾ ಕಾಯಲ್ಲ ಅಂದರೆ?
ಹ್ಞೂ ಈಗ ಚಿಕನ್ ಸಾಂಬಾರು ಬದಲು ಕಾಯಲ್ಲಿ ಹಾಕೊಂಡು ತಿನ್ನೋದು, ಅದು ಚೆನ್ನಾಗಿರುತ್ತೆ.
ಇದು ನಮ್ಮ ಸಂಡೇ ಹೆಂಗಿತ್ತು ಅಂತ ಹೇಳ್ಬಿಟ್ಟು ಒಂದು ಸಿಂಪಲಾಗಿ ವ್ಲಾಗ್ ಮಾಡ್ಕೊಂಡಿದ್ದೀನಿ. ನಿಮಗೂ ಕೂಡ ಈ ವ್ಲಾಗ್ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊತೀನಿ. ಈ ರೆಸಿಪಿ ಏನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೂಡ ನೋಡಿ ಆಯಿತಾ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್.